ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಇಂದ್ರಾಣಿ ವ್ಲಾಗ್ಸ್ಗೆ ಸುಸ್ವಾಗತ. ಇಂದಿರಾ ಇಂದ್ರಾಣಿ ವ್ಲಾಗ್ಸಲ್ಲಿ ಇವತ್ತು ಬೆಳಗನ್ನ ತಿಂಡಿ ಮತ್ತು ಮಧ್ಯಾಹ್ನಕ್ಕೆ ಸಾಂಬಾರು ಕೂಡ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮಧ್ಯಾಹ್ನ ಬೆಳಗ್ಗೆ ಮೊದಲಾಗಿ ಇಡ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇಡ್ಲಿ ಮಾಡೋಕ್ಕೂ ಮುಂಚೆ ನಾನು ಕಾಫಿ ಮಾಡ್ಕೊಳ್ತಿದ್ದೀನಿ. ಕಾಫಿ ಮಾಡಿಕೊಂಡು ಬೆಳಗ್ಗೆ ಸ್ವಲ್ಪ ಫ್ರೆಶ್ ಆಗುತ್ತೆ, ಕಾಫಿ ಮಾಡ್ಕೊಂಡು ಕುಡಿತಿದ್ದೀನಿ. ಕಾಫಿ ಮಾಡ್ಕೊಂಡು ನಾನು ಮೊದಲಿಗೆ ಅಕ್ಕಿ ನೆನೆಸ್ಕೊಂಡಿರೋದನ್ನು ಮೊದಲನೇ ದಿನವೇ ಅಕ್ಕಿ ಉದ್ ಅಕ್ಕಿ ಮತ್ತು ಸಬ್ಬಕ್ಕಿ, ಅಕ್ಕಿ ಎರಡು ಗ್ಲಾಸು, ಸಬ್ಬಕ್ಕಿ ಒಂದು ಎರಡು ಇಡೀ ಹಾಕ್ಕೊಂಡಿದ್ದೆ. ನಾನು ಗ್ಲಾಸ್ ಅಳತೆ ಎಲ್ಲ ಸರಿಯಾಗಿ ಇದು ಮಾಡೋದಿಲ್ಲ, ಕೈಯಲ್ಲೇ ಹಾಕ್ಕೊಂಡ್ಬಿಡ್ತೀನಿ. ಹಾಗಾಗಿ ಒಂದು ಒಂದು ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡಿದ್ದೆ. ಎರಡು ಗ್ಲಾಸ್ ಅಕ್ಕಿಗೆ ಒಂದು ಅರ್ಧ ಗ್ಲಾಸು ಉದ್ದಿನಬೇಳೆನ ನೆನೆಸ್ಕೊಂಡಿದ್ದೆ. ನೆನೆಸ್ಕೊಂಡು ರುಬ್ಕೊಳ್ತೆ ನೆನೆಸ್ಕೊಂಡಿದ್ದೆ ರಾತ್ರಿ ನೆನೆಸ್ಕೊಂಡು ಬೆಳಗ್ಗೆ ನೆನೆಸಿದ್ದೆ. ರಾತ್ರಿಗೆ ರುಬ್ಬೋದಕ್ಕೆ ನಾನು ಅದಕ್ಕೆ ಒಂದು ಕಪ್ಪಿನಷ್ಟು ಅನ್ನ ಹಾಕ್ಕೊಂಡಿದ್ದೆ, ರಾತ್ರಿ ಅನ್ನ. ಮತ್ತು ಇಲ್ಲ ಅಂತಂದರೆ ನಾವು ಬೇಕಾದರೆ ಅವಲಕ್ಕಿ ಕೂಡ ಹಾಕ್ಕೋಬೋದು. ಅರ್ಧ ಕಪ್ ಅವಲಕ್ಕಿ ಹಾಕ್ಕೊಂಡ್ರೆ ಆಗುತ್ತೆ. ನೋಡಿ, ನಾನು ಇಡ್ಲಿಗೆಲ್ಲ ಮೊದಲಿಗೆ ಉದ್ದಿನಬೇಳೆನ ನೈಸಾಗಿ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ಒಂದೇ ಸರಿ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಚುಮ್ಕಿಸ್ತಾ ಚುಮ್ಕಿಸ್ತಾ ರುಬ್ಕೊಂಬಂದರೆ ಅದು ಚೆನ್ನಾಗಿ ಉಬ್ಬಿ ಬರುತ್ತೆ. ಉಬ್ಬಿ ಉದ್ದಿನಬೇಳೆ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೋ ಅಷ್ಟು ನಮಗೆ ಹೂವಿನಂಥ ಇಡ್ಲಿ ಬರುತ್ತೆ, ಅಷ್ಟೇ ಸ್ಮೂತಾಗಿ ಬರುತ್ತೆ. ಮತ್ತು ಉದ್ದಿನಬೇಳೆನೂ ನಾವು ಅಕ್ಕಿ ಯಾವ ಥರ ತೊಳೆದಿರುತ್ತೀವೋ ಆ ಥರ ಕಲರಾಗಿ ಬರುತ್ತೆ ಅಕ್ಕಿನೂ ಉದ್ದಿನಬೇಳೆ ಇಡ್ಲಿ. ನೋಡಿ, ಉದ್ದಿನಬೇಳೆ ರುಬ್ಬಿ ಆಗಿದೆ. ರುಬ್ಬಿ ಆದಮೇಲೆ ಇವಾಗ ನಾನು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಾಕ್ಕೊಂಡು ನಾನು ಅದನ್ನು ಕೂಡ ರುಬ್ಕೊಂಡ್ಬಿಡ್ತಾ ಇದ್ದೀನಿ. ಇದು ನೈಟು ರುಬ್ತಾ ಇದ್ದೀನಿ. ನೈಟು ಒಂದು ಒಂಬತ್ತು ಗಂಟೆಗೆ ರುಬ್ತಾ ಇದ್ದೀನಿ ನಾನು. ಯಾಕಂದರೆ ನನ್ನ ಕೈಯಲ್ಲಿ ಬೇಗ ಹುಳಿ ಬಂದುಬಿಡುತ್ತೆ ಹಸಿಟ್ಟು, ಅದಕ್ಕೋಸ್ಕರ ನಾನು ಬೇಗ ರುಬ್ಬೋದಿಲ್ಲ, ಉಕ್ಕಿ ಹರಿದ್ಬಿಡುತ್ತೆ ಕೆಳಗಡೆಗೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಲೇಟಾಗಿ ರುಬ್ಬೋದು. ಲೇಟಾಗಿ ರುಬ್ಬಿದ್ದಾಗಿದೆ. ಅಕ್ಕಿ ಉದ್ದಿನಬೇಳೆ ಎರಡೂ ರುಬ್ಬಾಗಿದೆ ನೋಡಿ. ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ತೀನಿ. ಉದ್ದಿನ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಎರಡೂ ಮತ್ತು ಚೆನ್ನಾಗಿ ಮಿಕ್ಸ್ ಆಗೋ ಥರ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಕೈಯಲ್ಲಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಬಿಟ್ಟು ಮತ್ತೆ ನಾವು ಮುಚ್ಚಳ ಮುಚ್ಚಿಟ್ಬಿಟ್ರೆ ಬೆಳಗ್ಗೆಗೆ ಅದು ಚೆನ್ನಾಗಿ ಉಕ್ಬಿಡುತ್ತೆ. ನಾನು ಇದಕ್ಕೆ ಉಪ್ಪು ಸೋಡಾ ಏನೂ ಹಾಕಿರೋದಿಲ್ಲ, ಬೆಳಗ್ಗೆನೇ ಹಾಕೋದು. ಇವಾಗ ನೈಟ್ ಒಂದು ಹತ್ತು ಗಂಟೆಗೆ ನಾನು ಕಲಿಸ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ನೋಡಿ ಬೆಳಗ್ಗೆ ಆಗಿದೆ. ಬೆಳಗ್ಗೆ ಒಂದು ಏಳುವರೆಗೆ ನಾನು ತೆಗ್ದಿದ್ದೀನಿ ನೋಡಿ, ಯಾವ ಥರ ಪಾತ್ರೆ ತುಂಬ ಆಗಿದೆ, ಹಸಿಟ್ಟು ಉಕ್ಕಿ ಬಂದಿದೆ. ಇದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಒಂದು ಕಾಲು ಟೀ ಸ್ಪೂನಷ್ಟು ನಾನು ಸೋಡಾ ಕೂಡ ಹಾಕ್ಕೊಂಡಿದ್ದೀನಿ. ಸೋಡಾ ಹಾಕ್ಕೊಂಡು ಒಂದು ಚೂರು ನೀರು ಚುಮ್ಕಿಸ್ಕೊಳ್ತಾ ಇದ್ದೀನಿ. ನೀರು ಚುಮ್ಕಿಸ್ಕೊಂಡಾಗ ಸೋಡಾ ಉಪ್ಪು ಎರಡು ಮಿಕ್ಸ್ ಆಗುತ್ತೆ. ಇವಾಗ ನಾವು ಚೆನ್ನಾಗಿ ಸ್ಪೂನಲ್ಲಿ ಒಂದೇ ಕಡೆಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋದಂದರೆ ನಮಗೆ ಅದರಲ್ಲಿ ಬಬ್ಬಲ್ಸ್ ಬರುತ್ತೆ, ಆಗ ನಮಗೆ ಹೇರ್ ತುಂಬಿಕೊಳ್ಳುತ್ತೆ, ಇಡ್ಲಿ ನಮಗೆ ಸ್ಮೂತಾಗಿ ಬರುತ್ತೆ. ನೋಡಿ, ಇಡ್ಲಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲಿಗೆ ಒಂದು ತಟ್ಟೆ ನಮ್ಮ ಯಜಮಾನ್ರಿಗೆ ಬೇಗ ಬಂದುಬಿಡ್ತಾರೆ ಒಂದೊಂದು ಸಾರಿ ಅವರು ಅರ್ಜೆಂಟಿಗೆ, ಅದಕ್ಕೆ ಒಂದು ತಟ್ಟೆ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ತಟ್ಟೆ ಬೇಯಿಸ ಬೇಯಕ್ಕಿಟ್ಬಿಟ್ಟು ಮತ್ತೆ ನಾನು ಅದಕ್ಕೆ ಪಕ್ಕದಲ್ಲಿ ಸಾಂಬಾರ್ಗೆ ಇಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಸಾಂಬಾರು ಕೂಡ ಅಡುಗೆಗೆ ಸಾಂಬಾರು ಕೂಡ ಮಾಡ್ಕೊಂಬಿಡ್ತಾ ಇದ್ದೀನಿ. ಮುಲ್ಲಂಗಿ ಬೇಳೆ ಸಾರು ಮಾಡ್ಕೊಳ್ತಾ ಇದ್ದೀನಿ. ಸಾರು ಮಾಡ್ಕೊಳ್ಳೋದಕ್ಕೆ ನಾನು ಒಂದೂವರೆ ಕಪ್ಪು ಬೇಳೆ ಹಾಕ್ಕೊಂಡಿದ್ದೀನಿ. ಒಂದೂವರೆ ಕಪ್ಪು ಬೇಳೆನ ಚೆನ್ನಾಗಿ ತೊಳೆದು ಹಾಕ್ಕೊಂಡು ಅದಕ್ಕೆ ನಾನೊಂದು ಅರ್ಧ ಲೀಟ್ರ್ ನೀರು ಹಾಕ್ಕೊಂಡಿದ್ದೀನಿ. ಜಾಸ್ತಿ ನೀರು ಹಾಕ್ಕೊಂಬಿಟ್ರೆ ಅದು ಕುಕ್ಕರ್ ಮೇಲೆಲ್ಲ ಉಕ್ಕಿ ಹರಿದ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಅರ್ಧ ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ಕಟ್ ಮಾಡಿ ಹಾಕ್ಕೊಂಡು ಅದಕ್ಕೆ ನಾನು ಇವಾಗ ಒಂದು ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ಕೊಂಡ್ಬಿಡ್ತೀನಿ. ಎಣ್ಣೆ ಹಾಕ್ಕೊಂಡಾಗ ನಮಗೆ ಎಣ್ಣೆ ಈರುಳ್ಳಿ ಹಾಕಿದಾಗ ಬೇಳೆ ಚೆನ್ನಾಗಿ ಬೆಂದ್ಬಿಡುತ್ತೆ. ನಾವು ಒಂದು ಮೂರು ವಿಷಲ್ ಬಿಟ್ಟರೆ ಸಾಕಾಗುತ್ತೆ. ನಾವು ಎಣ್ಣೆ ಹಾಕಲಿಲ್ಲ ಅಂದರೆ ಒಂದು ಐದು ವಿಷಲ್ ಬಿಡಬೇಕಾಗುತ್ತೆ ಬೇಳೆ. ಹಾಗಾಗಿ ಇವಾಗ ಬೇಳೆ ಬೇಯಕ್ಕಿಟ್ಟಿದ್ದೀನಿ. ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು ಬೇಳೆ ಬೇಯಕ್ಕಿಟ್ಕೊಂಡು ನಾನು ಪಕ್ಕದಲ್ಲಿ ಇವಾಗ ತರಕಾರಿನ ಬೇಯಿಸ್ಕೊಳ್ತಾ ತರಕಾರಿನೆಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಮುಲ್ಲಂಗಿ ನುಗ್ಗೆಕಾಯಿನ ಮಾತ್ರ ಈ ಥರ ಫ್ರೈ ಮಾಡ್ಕೊಂಡು ಹಾಕ್ತೀನಿ, ಇಲ್ಲಾಂದರೆ ಬೇರೆ ತರಕಾರಿಗಳನ್ನೆಲ್ಲ ನಾನು ಹಾಗೆ ಹಾಕ್ಕೊಂಡ್ಬಿಡ್ತೀನಿ. ನೋಡಿ, ಇದಕ್ಕೆ ಒಂದು ಏಳೆಂಟು ಸಾಂಬಾರು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಸಾಂಬಾರು ಈರುಳ್ಳಿ ಹಾಕಿದಾಗ ನಮಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ಹಿಂದೆಯೇ ನಾವು ಯಾವುದೂ ಫ್ರೈ ಮಾಡೋದಿಲ್ಲ, ಫ್ರೈ ಮಾಡ್ಕೊಂಡು ಹಾಕೋದಿಲ್ಲ. ಹಾಗೆ ಹಿಂದೆಯೇ ನಾನು ಒಂದೆರಡು ಮುಲ್ಲಂಗಿ ಹಾಕ್ಕೊಂಡಿದ್ದೆ, ಒಂದು ಆಲೂಗಡ್ಡೆ, ಒಂದೆರಡು ಬದನೆಕಾಯಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ರೆ ಸಾಕು. ನಾವೇನು ಇದನ್ನು ಚೆನ್ನಾಗಿ ಫ್ರೈ ಮಾಡೋ ಅವಶ್ಯಕತೆ ಏನಿಲ್ಲ. ಇದಕ್ಕೆ ಒಂದು ಅರ್ಧ ಇಡೀ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ತುಂಬ ಟೇಸ್ಟಾಗಿರುತ್ತೆ. ಇದಕ್ಕೆ ನಾನೊಂದು ಮೂರು ಮೂರು ಟೊಮೆಟೊನ ಹಾಕ್ಕೊಂಡಿದ್ದೀನಿ, ನಾಟಿ ಟೊಮೆಟೊನ ಹಾಕಿ. ಅದಕ್ಕೆ ನಾನು ಇವಾಗ ಒಂದು ಮೂರು ಸ್ಪೂನಷ್ಟು ನಾನು ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಪುಡಿನ ಹಾಕ್ಕೊಂಡು ಹಾಗೆ ನಾನು ಉಪ್ಪು ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಾವು ಚೆನ್ನಾಗಿ ಸ್ವಲ್ಪ ತಿರುಗಿಸ್ಕೊಂಬಿಡೋಣ. ತಿರುಗಿಸ್ಕೊಂಬಿಟ್ಟು ನಾವು ತುಂಬ ಏನು ತಿರುಗಿಸೋದು ಬೇಡ, ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನಾವು ತಿರುಗಿಸ್ಕೊಂಡ್ರೆ ಸಾಕಾಗುತ್ತೆ. ತಿರುಗಿಸ್ಕೊಂಡು ಇವಾಗ ನಾನು ಇದಕ್ಕೆ ಒಂದು ಲೀಟ್ರ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ನೀರು ನಮಗೆ ಕರೆಕ್ಟಾಗಿರುತ್ತೆ. ನಾವು ಬೇಳೆ ಹಾಕಿದ ನೀರನ್ನು ಸೇರಿ, ಬೇಳೆ ತೊಳೆದಿರೋ ನೀರನ್ನು ಸೇರಿ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಇವಾಗ ನಾವು ನೇ ಇದನ್ನು ಬೇಯಕ್ಕೆ ಬಿಡೋಣ. ಬೇಯಕ್ಕೆ ಬಿಡೋಷ್ಟ್ರಲ್ಲಿ ನೋಡಿ ಇಡ್ಲಿನೂ ರೆಡಿಯಾಗಿದೆ. ಇನ್ನೊಂದು ಎರಡು ನಿಮಿಷ ನಾವು ಮುಚ್ಚಿಟ್ಬಿಡೋಣ. ಸ್ಟವ್ ಆಫ್ ಮಾಡಿ ಮುಚ್ಚಿಟ್ಬಿಟ್ಟು ನೋಡಿ ಇವಾಗ ಬೇಳೆನ ಮತ್ತೆ ತಗೊಂಡು ತರಕಾರಿನ ತಗೊಂಡಿದ್ದೀನಿ. ತರಕಾರಿ ತಗೊಂಡು ಇದಕ್ಕೆ ನಾವು ಇವಾಗ ಬೇಳೆ ಹಾಕ್ಕೊಂಬಿಡೋಣ. ಬೇಯಿಸಿರೋಂಥ ಬೇಳೆನ ಹಾಕ್ಕೊಂಬಿಡೋಣ. ಬೇಯಿಸಿರೋ ಬೇಳೆನ ಹಾಕ್ಕೊಳ್ಳೋಕ್ಕೆ ನೋಡಿ ಚೆನ್ನಾಗಿ ತಿರುಗಿಸ್ಕೊಂಡಿದ್ದೀನಿ. ತಿರುಗಿಸ್ಕೊಂಡು ಇವಾಗ ಬೇಳೆನ ಹಾಕ್ಕೊಂಬಿಡ್ತೀನಿ. ಬೇಯಿಸಿರೋ ಬೇಳೆನ ನಾನು ಯಾವಾಗಲೂ ಮಸ್ಕೊಳ್ಳೋದಿಲ್ಲ. ಮಸ್ಕೊಂಡ್ರೆ ನಮಗೆ ಟೇಸ್ಟ್ ಬೇರೆ ಇರುತ್ತೆ. ನಾವು ಮಸ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಬೇಳೆ ಬೇಳೆ ಬಾಯಿಗೆ ಸಿಗೋ ಥರ, ಸ್ವಲ್ಪ ಸಿಗೋ ಥರ ಇರಬೇಕು, ಆದರೆ ನುಣ್ಣಗೆ ಬೆಂದಿರಬೇಕು. ಆ ಥರ ನಾವು ಬೇಯಿಸ್ಕೊಂಬಿಟ್ರೆ ಸರಿಯಾಗಿಬಿಡುತ್ತೆ. ಇವಾಗ ಚೆನ್ನಾಗಿ ತಿರುಗಿಸ್ಕೊಂಡು ನಮಗೆ ಮತ್ತೆ ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಇವಾಗ ಹಾಕ್ಕೊಂಬಿಟ್ರೆ ಸರಿಯಾಗಿರುತ್ತೆ. ಹಾಕ್ಕೊಂಡು ಇವಾಗ ನಾವು ಬೇಳೆ ಜೊತೆಗೂ ಸ್ವಲ್ಪ ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ನಮಗೆ ತರಕಾರಿ ಎಲ್ಲನೂ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಸರಿಯಾಗಿ ಹಿಡಿದ್ಬಿಡುತ್ತೆ. ಇವಾಗ ನೋಡಿ ಇದಕ್ಕೆ ನಾನು ಒಗ್ಗರಣೆ ಹಾಕ್ಕೊಂಬಿಡ್ತೀನಿ. ಒಗ್ಗರಣೆ ಹಾಕ್ಕೊಂಡು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಹಿಂಗು ಹಾಕ್ಕೊಂಬಿಡ್ತೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಹಿಂಗು ಹಾಕ್ಕೊಂಬಿಟ್ರೆ ಸಾರು ಒಗ್ಗರಣೆ ಆಗೋಗುತ್ತೆ. ಒಗ್ಗರಣೆ ಹಾಕ್ಕೊಂಡು ಒಂದು ಐದು ನಿಮಿಷ ನಾವು ಕುದಿಯೋಕ್ಕೆ ಬಿಡಬೇಕಾಗುತ್ತೆ. ಯಾವುದೇ ಸಾರಾದರೂ ನಾವು ಒಂದು ಒಗ್ಗರಣೆ ಹಾಕಿದ್ಮೇಲೆ ಒಂದು ಕುದಿ ಬಂದರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಸಾರು ಕುದ್ದಾಗಿದೆ, ಸಾರು ರೆಡಿ ಆಯಿತು. ಇವಾಗ ಸರಿ, ಸಾರು ರೆಡಿಯಾಗಿದೆ, ಇಡ್ಲಿನೂ ರೆಡಿಯಾಗಿದೆ. ಇಡ್ಲಿನೂ ಚೆನ್ನಾಗಿ ಆರಿದೆ. ನೋಡಿ, ಓಪನ್ ಮಾಡ್ತಾಯಿದ್ದೀನಿ. ಓಪನ್ ಮಾಡಿ ಸ್ವಲ್ಪ ನೀರು ಚುಮ್ಕಿಸ್ಕೋಬೇಕಾಗುತ್ತೆ, ನಾವು ಹಂಗೆ ತೆಗಿಯೋಕ್ಕೆ ಬರೋದಿಲ್ಲ. ನೀರು ಚುಮ್ಕಿಸ್ಕೊಂಡು ಸ್ಪೂನ್ನ ನಾವು ನೀರಲ್ಲಿ ಅದ್ಕೊಂಡು ನಾವು ತೆಗಿಬೇಕಾದ್ರೆ ಇಡ್ಲಿ ಚೆನ್ನಾಗಿ ಬರುತ್ತೆ. ನೋಡಿ ಯಾವ ಥರ ಬರ್ತಾಯಿದೆ ಅಂತೇಳಿ. ನೋಡಿ, ಇವಾಗ ಸ್ಮೂತಾಗಿ ನೋಡಿ ಹತ್ತಿ ಥರ ಬೆಂದಿದೆ ಇಡ್ಲಿ. ಇಡ್ಲಿನೂ ರೆಡಿಯಾಗಿದೆ. ನಾನೆಲ್ಲ ಹಾಟ್ ಬಾಕ್ಸ್ಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ಮನೇಲೆಲ್ಲ ಲೇಟಾಗಿ ತಿಂತಾರೆ, ಅದಕ್ಕೋಸ್ಕರ ಹಾಟ್ ಬಾಕ್ಸ್ಗೆ ಹಾಕಿದ್ದೀನಿ. ಇಡ್ಲಿ ಸಾಂಬಾರು ರೆಡಿಯಾಗಿದೆ. ಮತ್ತು ಚಟ್ನಿನೂ ನಮ್ಮ ಸೊಸೆ ಕೆಂಪು ಚಟ್ನಿ ಮಾಡಿಟ್ಟಿದ್ದಾಳೆ. ಎಲ್ಲರೂ ಎದ್ದಿದ್ದಾರೆ, ಇವಾಗ ಕಾಫಿ ಮಾಡ್ತಿದ್ದಾರೆ ಎಲ್ಲರಿಗೂ. ಇಷ್ಟೊತ್ತಿಗೆ ಎಂಟು ಗಂಟೆಗೆ ಎಲ್ಲರೂ ಎದ್ಬಿಟ್ಟಿದ್ದಾರೆ. ನಮಗೂ ಟಿಫನ್ ರೆಡಿ ಆಯಿತು. ಬೆಳಗ್ಗೆನೇ ರೆಡಿ ಮಾಡಿಬಿಟ್ಟಿದ್ದೀನಿ. ಮಧ್ಯಾಹ್ನಕ್ಕೆ ಸಾರು ರೆಡಿ ಮಾಡಿಬಿಟ್ಟಿದ್ದೀನಿ. ಮತ್ತು ಮಧ್ಯಾಹ್ನಕ್ಕೆ ಸ್ವಲ್ಪ ಅನ್ನ ಇಟ್ಕೊಂಡ್ರೆ ಸರಿ ಹೋಗುತ್ತೆ. ನಮ್ಮ ಮಗನಿಗೆ ಬಾಕ್ಸಿಗೆ ಕಟ್ಟಬೇಕು, ಅದಕ್ಕೆ ಒಂದೇ ಒಂದು ಗ್ಲಾಸ್ ಅಕ್ಕಿ ಹಾಕ್ಬಿಟ್ಟು ಅನ್ನ ಮಾಡ್ಕೊಂಬಿಡ್ತೀವಿ ಬೆಳಗ್ಗೆ ಸ್ವಲ್ಪ. ಮಧ್ಯಾಹ್ನ ಸಾಕಾಗಲಿಲ್ಲ ಅಂದರೆ ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಅಕ್ಕಿ ಹಾಕ್ಕೊಂಡು ಇಟ್ಕೊಂಬಿಡ್ತೀವಿ. ಕಾಫಿ ರೆಡಿಯಾಗಿದೆ. ಕಾಫಿ ಮಾಡಿದ್ದಾಯಿತು, ಮತ್ತು ಕಾಫಿನೂ ಆಯಿತು, ತಿಂಡಿನೂ ಆಯಿತು, ಇಡ್ಲಿನೂ ರೆಡಿಯಾಗಿದೆ. ಇಡ್ಲಿ ಸಾಂಬಾರು ಎಲ್ಲ ರೆಡಿಯಾಗಿದೆ. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡಿ.